ನೀಲ್ಕಲ್ ಪಾರ್ಕಿಂಗ್ ಬಂದಿದೀವಿ ನೋಡಿ, ಶಿವನ್ ಟೆಂಪಲ್ ಹತ್ರ ಫುಲ್ ರಶ್ ಇದೆ. ಪಾರ್ಕಿಂಗ್ ಹಾಕಕ್ ಜಾಗನೇ ಇಲ್ಲ. ನಾವು ಬಸ್ ಸ್ಟ್ಯಾಂಡ್ ಹತ್ರ ನಿಲ್ಸಿ ನಮ್ ಗುರುಸ್ವಾಮಿ ಇರ್ಮುಡಿ ಇಳಿಸ್ತಾ ಇದಾರೆ. ಒಬ್ಬೊಬ್ಬರೇ ಹೊತ್ಕೊಂತ ಇದೀವಿ ಎಲ್ಲ. ಇದೊಂದ್ ಸ್ವಾಮಿ, ಈ ಸ್ವಾಮಿಗೊಂದು ಕಾಲಿಲ್ಲ, ಒಂದ್ ಕಾಲಲ್ಲೇ ಹತ್ತತ್ತೆ ಅವ್ರದ್ದು. ಇದು ಮಣಿಕಂಠ ಸ್ವಾಮಿ ನೋಡಿ. ಎಲ್ಲ ಇರ್ಮುಡಿ ಕಟ್ಟಿ ರೆಡಿ ಆಗ್ತಾ ಇದೀವಿ. ನಮಗ್ ಡ್ರಾಪ್ ಹಾಕಿ ಬರಕ್ ಗಾಡಿನೇ ಬಿಡ್ಲಿಲ್ಲ ನಮ್ದು. ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕಂತೇಳಿ, ಬಸ್ಸಿಗೆ ಕಲೆಕ್ಷನ್ ಕಮ್ಮಿ ಆಗ್ತಂತೇಳಿ ನಮ್ ಗಾಡಿ ಬಿಡ್ಲಿಲ್ಲ, ಪಾರ್ಕಿಂಗ್ ಹಾಕ್ಸಿದ್ರು. ಇವಾಗ ಇಲ್ಲಿಂದ ಗೌರ್ಮೆಂಟ್ ಬಸ್ ಇದಕ್ಕೆ ಪಾರ್ಕಿಂಗ್ ಬಸ್ ಸ್ಟ್ಯಾಂಡ್ ಹೋಗಿ ಹತ್ಕೊಂಡು ಹೋಗ್ಬೇಕು. ಇನ್ನ ನಮ್ಮ ಇವು ಟಿಕೆಟ್ಗಳು ಎಲ್ಲೆಲ್ಲ ಅದಾವ ಗೊತ್ತಿಲ್ಲ, ಹೋಗಿ ಚೆಕ್ ಮಾಡಿಸ್ಬೇಕು. ಬಸ್ ಹತ್ಕೊಂಡು ಸಿಗೋಣ ಬನ್ನಿ ನೋಡಿ. ಫುಲ್ಲು ರಶ್ ಐತ್ ನೋಡಿ ಸ್ವಾಮಿ, ಫುಲ್ ರಶ್ ಅಂದ್ರೆ ರಶ್. ನಾವ್ ಹೊಲ್ಟಿದೀವಿ, ಮಳೆ ಬರ್ತೈತೆ, ಮಳೆಗೆ ಹೋಗ್ತಿರೋದು. ಸ್ವಾಮಿ ಕ್ಯಾಮ್ರಾ ನೋಡ್ದೈತಿ ಕೈ ಮುಗಿತಾನ ನೋಡ್ರಿ. ಯಾವ್ದು ಹೆಸರು ಬೇರೆ ತೋರಿಸ್ತಾ ಇತ್ತು ಫೋನ್ಯಾಗ. ಮುಂದೆ ಐತೆ ಎಲ್ಲ ತೋರಿಸ್ತೀವಿ ಬರ್ರಿ. ಶರಣಮಯ್ಯಪ್ಪನೆಲ್ಲ ಇವಾಗ ಸೀದಾ ಹೋಯ್ತಾ ಇರೋದೆ. ಇರುಮುಡಿ ಪೂಜೆ ಮಾಡ್ತಾರೆ ನಮ್ ಗುರುಸ್ವಾಮಿಗಳು. ಕಣ್ಣು ಮುಂದೆ ಗಣಪತಿ ತಗ ಬಂದೀವಿ ನೋಡಿ ಸ್ವಾಮಿ. ಇವಾಗ ಮಣಿಕಂಠ ಸ್ವಾಮಿ ಮಹಾರಾಜರಿಗೆ ಸಿಕ್ಕಿದ್ದಲ್ಲ, ಅಲ್ಲೇ ಹೋಗ್ತಾ ಇದೀವಿ. ಈಗ ನೀವು ಕಾಣ್ತಾ ಇದೆಯಲ್ಲ ಮೇಲೆ, ಇಲ್ಲೇ ನೋಡಿ ಸಿಕ್ಕಿದ್ದು ಮಣಿಕಂಠ ಸ್ವಾಮಿ ಮಹಾರಾಜರಿಗೆ. ಫುಲ್ ಮಳೆ ಬರ್ತೈತೆ. ಮಹಾರಾಜರು ಬೇಟೆ ಆಡಕ್ ಬಂದಾಗ ಮಣಿಕಂಠ ಸ್ವಾಮಿ ಸಿಕ್ಕಿದ್ದಿಲ್ಲ ನೋಡಿ. ಇಲ್ಲಿಂದ ಹೋಗ್ತಾ ಇದ್ದೀವಿ. ಫುಲ್ ರಶ್ ಇದೆ, ರಶ್ ಎಲ್ಲ ಮಳೆ ಬರ್ತಿದೆ ಸ್ವಾಮಿ. ಇವಾಗೆಲ್ಲ ಟಿಕೆಟ್ ಎಲ್ಲ ಆನ್ಲೈನ್ ಚೆಕಿಂಗ್ ಮಾಡ್ಸ್ಕೊಂಡ್ ಬಂದ್ವಿ. ನಮ್ದು ಮಣಿಕಂಠ ಸ್ವಾಮಿ ಹೇಳ್ತೈತೆ ಬಿಸ್ಕೆಟ್ ಕೊಡ್ಸಿಲ್ಲ ಅಂತೇಳಿ. ಕೊಡ್ಸ್ ಸ್ವಾಮಿ, ಈಗ ಇಲ್ಲಿ ಸಿಗ್ತಾವ ನೋಡು. ಇದು ನಮ್ದೊಂದ್ ಸ್ವಾಮಿ ಹೋಗ್ತಾ ಇದೆ ಎಲ್ಲ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ನಾವು ಎಲ್ಲಿ ಸ್ವಾಮಿ, ಎಲ್ಲಿದೆ ಸ್ವಾಮಿ?
ನಾವು ಕಣ್ಣೆಮೂಲೆ ಗಣಪತಿ ದಾಟಿ ಬಂದೇವಿ, ಇವಾಗ ಲೈನ್ನಾಗ ಹೋಗ್ತಾ ಇದೀವಿ.
ಸ್ವಾಮಿ ಶರಣಮಯ್ಯಪ್ಪ. ಇವಾಗ ಈ ಬೆಟ್ಟ ಹತ್ತಕ್ಕೆ ಇವಾಗ ಸ್ಟಾರ್ಟ್ ಮಾಡ್ಬೇಕೀಗ.
ಮಣಿಕಂಠ ಸ್ವಾಮಿ ಹಾ ಬೆಟ್ಟ ಟ್ರೆಕ್ಕಿಂಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ. ಇಲ್ಲಿ ನಮ್ದೊಂದ್ ಸ್ವಾಮಿ ಬಂದಿತ್ತು. ಎಲ್ಲೋದ್ ಸ್ವಾಮಿ?
ಸ್ವಾಮಿಗೆ ಶರಣಮಯ್ಯಪ್ಪ.
ಪೈಲಟ್ ಸ್ವಾಮಿ ಎಲ್ಲೋದ್ ಸ್ವಾಮಿ?
ಅಲ್ಲೇ ಹಿಂದ್ ಬರ್ತಿದ್ದಾನೆ.
ಒಂದ್ ಕಾಲ್ ಇಲ್ದಂಗ್ ಬರ್ತೈತೆ ಪೈಲಟ್ ಸ್ವಾಮಿ ಅಂತೇಳಿ ನೋಡಿ ಸ್ವಾಮಿಗಳೇ. ಒಂದ್ ಕಾಲಿಲ್ಲ, ಭೀಮ್ ಸಮುದ್ರದಿಂದ ಬಂದರೆ. ನಮ್ ಗಾಡಿಯಲ್ಲೇ ಇರೋದು ಇವ್ರುನು. ಇವ್ರಿಗೆ ಹೋದ ವರ್ಷ ಬಂದಾಗ ಡೈರೆಕ್ಟ್ ದರ್ಶನ ಕೊಟ್ಟಿದ್ದಿಲ್ಲ ಅಂತೆ. ಈ ವರ್ಷ ಅಲ್ಲಿ ಮಾತಾಡಿ ಡೈರೆಕ್ಟ್ ಹೇಳಿದ್ದಕ್ಕೆ ಡೈರೆಕ್ಟ್ ಬಿಡ್ತೀವಿ, ಯಾಕ್ ಬಿಡಲ್ಲ ಅಂದ್ರೆ ನೋಡ್ಕೊಂಬಿಡಿ. ಎಂತೆಂತರ ಬರ್ತಾರೆ ಇಲ್ಲಿ. ಇನ್ನ ಬೇಜಾನ್ ತೋರಿಸ್ತೀನಿ ಮುಂದೆ ಹೋಗಿ. ಹೋಗೋಣ. ಒಂದ್ ಕೈಯಾಗ ಸ್ವಾಮಿ ಇಟ್ಕೊಂಡಿರೋ. ಇವಾಗ ಸ್ಟಾರ್ಟ್ ಮಾಡಿದೀವಿ ನೋಡಿ. ಇವೆಲ್ಲ ಡೋಲ್ ಸ್ವಾಮಿಗಳು, ಮೂರುವರೆ ಸಾವಿರ ಡೋಲು ಒಬ್ರಿಗೆ. ಹತ್ತೋಗ್ತಾ ಇದೀವಿ ನೋಡಿ ನಾವು ಮಣಿಕಂಠ ಸ್ವಾಮಿ. ಆ ಬಾಬು ಸ್ವಾಮಿ ಎಲ್ಲೈತು? ಅಲ್ಲಿ ಬರ್ತೈತೆ. ಅಲ್ಲೊಂದು ಬರ್ತದೆ ನೋಡಿ ಮಣಿಕಂಠ ಸ್ವಾಮಿ.
ಇವಾಗ ನಾವು ರಕ್ತದಾಗ ಏನೇನು ಸುಳ್ಳು ಹೇಳಿರ್ತೀವೋ, ತಪ್ಪು ಮಾಡಿರ್ತೀವೋ ಎಲ್ಲ ತೋರಿಸ್ತೈತೆ ಎಲ್ಲರಿಗೂ. ಇವಾಗಲೇ ತೋರ್ಸೋದು.
ಸ್ವಾಮಿ ಶರಣ.
ಹಾ ಜಾಗ ಬಿಡ್ರಿ ಹೋಗೋರ್ಗೆ, ಜಾಗ ಬಿಡ್ರಿ ಹೋಗೋರ್ಗೆ ಬರ್ರಿ. ಬೆಳಿಗ್ಗೆನೆ ಹತ್ಬೇಕಾಗಿತ್ತು, ನಮ್ ಗಾಡಿ ಬರೋದ್ ಲೇಟ್ ಆಯ್ತು. ಮತ್ತೆ ಏರಿ ಮೇಲೆಗೂ ಲೇಟ್ ಆಯ್ತು, ಏರಿ ಮೇಲೆ ಲೇಟ್ ಆಯ್ತು. ಮತ್ತೆ ಇಲ್ಲೊಂದು ಬಂದು ಇಲ್ಲಿ ಒಂದು ಗಂಟೆ ನಿಂತ್ಕೊಂಡ್ವಿ ಮಳೆ ಬಿಡ್ಲ ಅಂತೇಳಿ. ಮಳೆ ಕೊನೆಗೂ ಬಿಡ್ಲಿಲ್ಲ. ಮಳೆಗೆ ಅವು ಯಾವ ಥರ ಹಾಕ್ಕೊಂಡು ಹೊಲ್ಟು ಕಣ್ಣೆ ಗಣಪತಿ ತಗ ಬಂದೇಟಿಗೆ ಮಳೆ ಬಿಡ್ತು. ಈಗೆಲ್ಲ ಬಿಚ್ಚಿಟ್ಕೊಂಡು ಹೋಗ್ತಾ ಇದೀವಿ ಸ್ವಾಮಿ. ಶರಣಮಯ್ಯಪ್ಪ ಹೋಗ್ ಸ್ವಾಮಿ, ಯಾಕೆ ಒಂದೇ ಸಲಿನ? ಹಾ ಇವಾಗ ಹೋಗ್ತಿದ್ದೀವಿ ನೋಡಿ, ಎಲ್ಲ ಜಾರ್ತದ ಸುಮ್ಮನೆ. ಮಳೆ ಬಂದು ಬಂಡೆ ಮೇಲೆ ನೋಡಿ, ಬಂಡೆ ಮೇಲೆ ಇಳಿದ್ ಬರೋರಿಗೆ ಹತ್ತೋಗೋರಿಗೆ ಎಲ್ಲ ಫುಲ್ ಜಾರ್ತೈತೆ. ಮಳೆ ಬರೋ ಟೈಮ್ ಎಲ್ಲ ಆದ್ರೂ ಮಳೆ ಬರ್ತೈತೆ. ನನಗಿಲ್ಲೇ ಆಲೆ ಸುಸ್ತಾಗ್ತೈತೆ. ಸುಳ್ಳು ಹೇಳಿದ್ದು, ತಪ್ಪು ಮಾಡಿದ್ದು, ಮಾಲೆ ಹಾಕಿದಾಗ ಅದೆಲ್ಲ ತೋರಿಸ್ಬಿಡ್ತೈತೆ. ಇನ್ನು ಹೇಳೋದು ಭಾಳ ಐತೆ, ಇದೆಲ್ಲ ಹೇಳ್ತೀನಿ ಹೋಗ್ತಾ ಹೋಗ್ತಾ ಕೂತ್ಕೊಂಡಾಗ. ಅದು ಎಲ್ಲ ದೊಡ್ಡವ್ರಿಗೆ ಅನ್ವಯಿಸುತ್ತೆ. ನಿಮ್ಮನ್ನ ನೋಡಿ ಕನ್ಯಾಸ್ವಾಮಿಗಳು ಅದನ್ನೇ ಕಲಿತಾರೆ, ಅದನ್ನ ಮಾಡಬೇಡ್ರಿ ಹೇಳ್ತೀನಿ. ಶರಂಗುತ್ತಿಲಿ ಕೂತ್ಕೊಂಡಾಗ ಟಾಪ್ ಬಂದ್ವಿ ನೋಡಿ. ಇಲ್ಲಿದ್ದ ಸ್ವಲ್ಪ ಆರಾಮು. ಯಾವ ಊರ ಸ್ವಾಮಿಗಳು?
ನಾವು ಹೊಳೆ ನರಸೀಪುರ ಸ್ವಾಮಿ.
ಹೊಳೆ ನರಸೀಪುರದವ್ರಂತ ಹಾಸನದವರು. ಇಲ್ಲಿದ್ದ ಒಂದು ಸ್ವಲ್ಪ ಫ್ರೀ, ಇಲ್ಲಿಗಂಟ ಅಷ್ಟೇ ತೆಗೆದಿದ್ದು. ಇನ್ನು ಸ್ವಲ್ಪ ಶರಂಗುತ್ತಿಗೆ ಹೋಗ್ಬಿಟ್ರೆ ಇನ್ನು ಫುಲ್ ಫ್ರೀ ಇರುತ್ತೆ ನೋಡಿ. ನಮ್ಮ ಸ್ವಾಮಿಗಳು ಯಾರು ಬರಂಗಿಲ್ಲ. ಹತ್ತು ಗಂಟೆ ಆಗ್ಬಿಡ್ತು. ದೇವಸ್ಥಾನ ಬೇರೆ ಕ್ಲೋಸ್ ಅಂತಾರೆ, ರಶ್ ಐತೆ, ಬೇಗ ಹೋಗ್ಬೇಕು. ನಮ್ಮ ಸ್ವಾಮಿಗಳು ಎಲ್ಲಿ ನಿಂತ್ಕೊಂಡವ ಅಲ್ಲೇ ನಿಂತ್ಕೊಂತದಾವೆ. ಹಂಗಾಗಿ ನಮ್ಮ ಗುರುಸ್ವಾಮಿ ಹೋಗ್ಬಿಟ್ಟಾನೆ. ಇವಾಗ ಇಲ್ಲಿಂದ ಆರಾಮಾಗಿ ಹೋಗ್ಬೋದು ನೋಡಿ. ಫುಲ್ ಎಲ್ಲ ಮಂಜು ಬಿದ್ದುಬಿಟ್ಟಿದೆ, ನೋಡ್ತಿರ್ಬೋದು ನೀವು ಎಲ್ಲನೂ. ಹ್ಞೂ ಇವಾಗ ಇನ್ನೇನು ಅಪ್ಪಾಜಿ ಮೇಡ್ಗೆ ಹೋದ್ರೆ ಮ್ಯಾಕ್ ಹತ್ತಿದಂಗೆ ನಾವು. ಇದು ನೀಲಿಮಲೆ ಟಾಪ್ನಾಗಿದೆ ನೋಡಿ. ಮಳೆ ಬಿಸಿಲಿದ್ರೆ ಇಷ್ಟೊತ್ತಿಗೆ ಮೈಯೆಲ್ಲ ನೀರು ಇಳಿದ್ಬಿಡವು. ಬಿಸಿಲಿಲ್ದಿದ್ದಕ್ಕೆ ಒಂದು ಸ್ವಲ್ಪ ಆರಾಮಾಗಿ ಹತ್ತಾ ಇದೀವಿ. ಅಂದ್ರೆ ಆದ್ರೂ ಸುಸ್ತಾಗ್ತೈತೆ. ಯಾಕೆ ಆಗ್ತೈತೆ ಅಂತೇಳಿ ಕಾರಣ ಹೇಳ್ತೀನಿ ನಾನು.
ಸುಸ್ತಾಗ್ತೈತೆ ನೋಡಿ. ಕಲ್ಲಂಗಡಿ ಹಣ್ಣು ಇದಾವೆ, ತಿನ್ನೋಣ, ಏನು ಮಾಡೋಣ ನೋಡೋಣ ಬನ್ನಿ. ಬಂದ್ವಿ ಅಪ್ಪಾಜಿ ಮೇಡು ಟಾಪ್ ಇದು. ನ ಶರಂಗುತ್ತಿ ಟಾಪ್ಗನ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ಮೇಲ್ಗಡೆ ಎಲ್ಲ ಫುಲ್ ಮಂಜು ಬಿದ್ದು ಬೀಳ್ತೈತೆ, ಸರಿ ಕಾಣಿಸ್ತಿಲ್ಲ. ಇದೇ ಅಪ್ಪಾಜಿ ಮೇಡು. ನೀವು ಇಲ್ಲಿ ಮಲೆ ಟಾಪ್ ಎತ್ತು ಬಂದ್ವಿ. ಸುಸ್ತಾಗ್ಬಿಟ್ಟೈತೆ, ಹತ್ತಿ ಹೋಗ್ತಾ ಇದ್ದೀವಿ. ಹೋಗ್ಬರ್ರಿ ಹೋಗ್ಬರ್ರಿ. ರಶ್ ಇದ್ದಾರ? ಯಾವೂರ? ನಾವು ವಿಡಿಯೋ ಮಾಡೋದು ನೋಡಿ ನಗ್ತಾರ ಅವ್ರು. ಅಪ್ಪ ಗುರುವೇ, ಮೇನು ಏನಂದ್ರೆ ಸಿಗರೇಟ್ ಸೇದೋದು, ಬೀಡಿ ಸೇದ್ತಾರಲ್ಲ, ಅವ್ರ ಕೈಲಿ ಹತ್ತಕ್ಕಾಗಲ್ಲ. ನಾನು ಬರ್ತಾ ಭಾಳ ಸ್ವಾಮಿಗಳು ನೋಡ್ಕೆ ಬಂದಿದ್ದೀನಿ. ಟೀ ಅಂಗಡಿ ಹತ್ರ ನಿಲ್ಲಿಸ್ತಾರೆ, ಮರೇಲಿ ಕೂತ್ಕೊಂಡು ಸಿಗರೇಟ್ ಸೇರ್ತಿರ್ತಾರೆ ಗುರುಸ್ವಾಮಿಗಳು. ನಾನು ಒಂದು ಹತ್ರ ಕೇಳಿದರೆ ನಿನಗೆ ಯಾಕೆ ಅಂತಂದು ಅವ್ರೊಂದಿಬ್ರು ನನ್ನ ಮೇಲೆ ಬಂದರು. ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಗುರುಸ್ವಾಮಿಗಳೇ ಮಾಡಿದರೆ ಕನ್ಯಾಸ್ವಾಮಿಗಳು ಅವ್ರನ್ನ ನೋಡಿ ಕಲ್ತ್ಕೊಂತಾರೆ. ಗುರುಸ್ವಾಮಿಗಳು ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು ಅಂತೇಳಿ. ಹಿಮಾಲ ಹಾಕ್ಯಣದು, ಸಿಗರೇಟ್ ಸೇದೋದು, ಬೀಡಿ ಸೇದೋದು ಇವೆಲ್ಲ ಮಾಡಬಾರ್ದು ಅಯ್ಯಪ್ಪನ ವ್ರತದಾಗೆ. ಗುರುಸ್ವಾಮಿಗಳು ಶಿಷ್ಯಂದ್ರಿಗೆ ಬುದ್ಧಿ ಹೇಳೋರಾಗಿ ಅವರೇ ಮಾಡಿದರೆ ಶಿಷ್ಯಂದ್ರು ಕಲ್ತ ಗುರು ಹೆಂಗೆ ಮಾಡ್ತೀವಿ ಹೆಂಗೆ ಹೇಳ್ತಾರೆ ಹಂಗೆ ಕಲಿಯೋದು. ಒಳ್ಳೆ ಗುರುಸ್ವಾಮಿ ಹತ್ರ ಹೋಗಿ ಗುರುಸ್ವಾಮಿಗಳೆಲ್ಲ ಹೇಳ್ಕೊಡ್ಬೇಕು ಶಿಷ್ಯಂದ್ರಿಗೆ, ಇದು ಮಾಡಬಾರ್ದು ಇದು ಮಾಡ್ಬೇಕಂತೇಳಿ. ಆದರೆ ಕೆಲವ್ರು ಹೇಳ್ಕೊಡಲ್ಲ. ಗುರುಸ್ವಾಮಿಗಳೇ ಸಿಗರೇಟ್ ಸೇದೋದು ಬಿಡಿ ಸೇದೋದು ಮಾಡ್ತಿರ್ತಾರೆ. ಅದೆಲ್ಲ ಮಾಡಬಾರ್ದು. ಮಾಡಿದರೆ ಎಲ್ಲ ಇಲ್ಲಿ ತೋರಿಸ್ತತೆ. ಇಲ್ಲ ಹತ್ತಕ್ಕಾಗ್ತಿಲ್ಲಪ್ಪ ನೋಡಿ. ಅಯ್ಯ ಅರವತ್ತು ವರ್ಷ ಎಪ್ಪತ್ತು ವರ್ಷದವರೆಲ್ಲ ಹತ್ತಿದ್ದಾರೆ. ವಯಸ್ಸಿಗಿರೋರು ಕುತ್ಕೊಂತಿದ್ದಾರೆ ನೋಡಿ. ನೋಡಿ ಇವರೆಲ್ಲ ವಯಸ್ಸಿನಾಗಿರೋರೆಲ್ಲ ಕುತ್ಕೊಂತಿದ್ದಾರೆ ನೋಡಿ. ಇಲ್ಲಿ ಅರವತ್ತು ಎಪ್ಪತ್ತು ವರ್ಷದವರೆಲ್ಲ ಹತ್ತಿ ಬರ್ತಿದ್ದಾರೆ. ಇಪ್ಪತ್ತೆಂಟು ಮೂವತ್ತು ವರ್ಷ ತನಕ ಇಲ್ಲ ಆಗ್ತಿಲ್ಲ. ಶರಣಮಯ್ಯಪ್ಪ ಯಾವೂರು? ಶರಣಮಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ ಬಂದೇವಪ್ಪ, ಗುರುವಿನ ಗುರುವೇ ಬಂದೇವಪ್ಪ. ಯಾಕೆ ಸ್ವಾಮಿ ಎದ್ದೋಗ್ಬಿಟ್ಟು ಎಲ್ಲಿ ಮುಂದೆ ಬಂದು ಕೂತ್ಕೊಂಡಿ ಬಿಟ್ಟು ಬಂದು? ಶಾಬಾಷ್. ಆ ಸ್ವಾಮಿಗಳು ಅಂಗಡಿ ಬಾ ಹೋಗೋಣ. ಅಂಗಡಿಗೆ ಹೋಗಿ ಒಂದು ಗಂಟೆ ನಿಂತ್ಕೊಂಡವ. ನಮ್ಮ ಸ್ವಾಮಿ ಹೋಗ್ತೈತ್ ನೋಡಿ.
ಕೆಳಗಿನಿಂದ ಬರ್ತಿದ್ದಾರೆ. ಬೆಳೆ ಇವತ್ತು ರಾತ್ರಿಯಿಂದ ಫುಲ್ ಮಳೆ ಬರ್ತಾನೆ ಐತೆ. ಮಳೆ ಬಂದ್ರೆ ಅದಕ್ಕೆ ಒಂದು ಸ್ವಲ್ಪ ತಂಪೈತೆ, ಇಲ್ಲಾಂದ್ರೆ ಫುಲ್ ಬಿಸಿಲಿರೋದು ನೋಡಿ ಸ್ವಾಮಿಗಳಿವರೆಲ್ಲ. ಅರವತ್ತು ವರ್ಷ ಐವತ್ತು ವರ್ಷದ ಮ್ಯಾಗ್ಲರ್ ಮಾಳಿಗೆ ಸ್ವಾಮಿಗಳಿವ್ರು. ಇವರು ಗ್ಲುಕೋಸ್ ಕೊಡ್ತಾರೆ. ಕಠಿಣವಾದ ಬೆಟ್ಟ ಅಂದರೆ ಅಪ್ಪಾಜಿ ಮೇಡ ಹತ್ತದೆ. ಇದನ್ನತ್ತಿ ಶರಂಗುತ್ತಿಗೆ ಹೋದ್ರೆ ಫ್ರೀ. ಆಮೇಲೆ ಶರಂಗುತ್ತಿಯಿಂದ ಮುಂದಕ್ಕೆ ಹೋದ್ರೆ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯ.
ಎಲ್ಲ ಬಿಟ್ಬಿಟ್ಟು ಬರ್ರಿ ನೀವು.
ಬರ್ರಿ ಸ್ವಾಮಿ, ಕೂಲ್ ಡ್ರಿಂಕ್ಸ್ ಕುಡೀರಿ.
ಹಾ, ನಮ್ಮ ಸ್ವಾಮಿಗಳು ಜೊತೆಗೆ ಬರೋಣ ಅಂತೇಳಿ. ಹಾ, ನಾನು ಸೈಡಿಗೆ ನಿಂತ್ಕೊಂಡಿದ್ದೆ, ಜ್ಯೂಸ್ ಕುಡಿದು ಬರ್ತಾರೆ ಅಂತೇಳಿ ಯಾವ ಮೇಲ್ದಲ್ಲಿ ಮುಂದೆ ಬಂದಿರಿ ನೀವು.
ಸಣ್ಣ ಸ್ವಾಮಿ ಇತ್ತಲ್ಲ ಸ್ವಾಮಿ.
ಹಾ,
ಸತಿ ಸ್ವಾಮಿ ಇವ್ರು ಬಂದು ಅಲ್ಲಿ ಕುತ್ಕೊಂಡ್ರು.
ಏ ಇದಲ್ಲಿ ಸ್ವಾಮಿ, ಸಣ್ಣ ಸ್ವಾಮಿ.
ಇವಾಗ ಇಳಿತಿದ್ದೆ ನೋಡಿ ಅವ್ರು. ದೇವ್ರನ್ನೆಲ್ಲ ಹೋಗ್ಬೇಕು. ಗ್ಲುಕೋಸ್ ಕೊಟ್ಟರು, ಸ್ವಲ್ಪ ಗ್ಲುಕೋಸ್ ತಿಂದು ಹೋಗ್ತಾ ಇದೀವಿ. ಮಳೆ ಸ್ಟಾರ್ಟ್ ಆಯ್ತಂತ ಸ್ವಾಮಿ. ಮಳೆ ಬರ್ತಾಯಿತ್ತು, ಮರದಾನಿ ಉದುರ್ತಾಯಿತ್ತು, ಒಂದು ಗೊತ್ತಾಗ್ತಿಲ್ಲ. ಇವು ಅಣ್ಣಪ್ಪ ಸ್ವಾಮಿಗಳೆಲ್ಲ ಹೋದ್ವು, ಅಲ್ಲಿ ಜ್ಯೂಸ್ ಕುಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟವೆ. ಇದು ಬೊಮ್ಮನಹಳ್ಳಿದು, ಇದು ಬೊಮ್ಮನಹಳ್ಳಿ ಅಲ್ಲ, ಯಾವ ಏರಿಯಾ ಬೊಮ್ಮನಹಳ್ಳಿಗೆ?
ಹ್ಮ್ ಬಸ್ ಸ್ಟ್ಯಾಂಡ್
ಕೆಳಗ ಮೇಲೆ?
ದುರ್ಗಮ್ಮ ದೇವಸ್ಥಾನ ಗಾಡಿ ಹತ್ತದಲ್ಲ, ಇಂದಿರ ಮನೆ ನಮ್ದು.
ಹಾಂ, ಓ ಇಲ್ಲೇ ಬಸ್ ಸ್ಟ್ಯಾಂಡಾಗೆ ಕೆಂಡ ತುಳಿಯತ್ತಾಗೆ. ಬರ್ರಿ ಸ್ವಾಮಿ, ಕಲ್ಯಾಣ ತಿನ್ನೋಣ.
ಏ ಬಾ ಸ್ವಾಮಿ, ಏನ್ ಆದದ್ ತಿನ್ಕಂತ
ಅದೇ ಫುಲ್ಲು ಲೈಟಿಂಗ್ ಲೈಟ್ ಹಾಕ್ಬಿಟ್ರಿ.
ಪಟ ಪಟ ಹೋಗ್ಬೇಕು,
ಹಾ, ಪಟ ಪಟ ನೀವು ಬರ್ಬೇಕು, ಹತ್ತಿ ಕಣ್ ಕಂಡು ತಗೊಂಡ್ ಕುತ್ಕೋಬಾರ್ದಲ್ಲ.
ದಾರ ಬಿಟ್ಟು ಬಿಡ್ಬೇಕು ನಮಗೆ.
ಅಪ್ ಇದು ಶರಂಗುತ್ತಿಗೆ ಹೋದ್ರೆ ಗೆದ್ದಂಗೆ ನಾವು, ದರ್ಶನ ಆದಂಗೆ. ಹೋಗ್ತಾ ಇದೀವಿ ನೋಡಿ. ಇದು ನಮ್ದೇ ಸ್ವಾಮಿ, ಸ್ವಾಮಿ ಕೈಲಿ ಆಗಲ್ಲಲ್ಲ. ಇದು ನೋಡಿ ಹೊತ್ಕೊಳಕ್ಕೆ, ಅದ್ರ ಬದ್ಲು ಈ ಸ್ವಾಮಿ ಹೊತ್ಕೊಂಡತ್ತೆ. ಇವರಪ್ಪ ಸ್ವಾಮಿ ಆ ಕಡೆ ಕೆಳ ಗ್ಲಾಸ್ ಬರ್ತೈತೆ ನಡಿ. ಕತ್ತೆ ಜಡ್ನ ಗ್ಲಾಸ್ ಬರ್ತೀವಿ ಇವರಪ್ಪ ಸ್ವಾಮಿ. ಇದೇ ಕಡಿದಾದ ಬೆಟ್ಟ ಅಂದ್ರೆ ಇದನ್ನೇ ಹತ್ಬೇಕು. ಇಲ್ಲಿಂದ ಒಂಚೂರು ಮೇಲೆ ಹೋದ್ರೆ ಶರಂಗುತ್ತಿ, ಶರಂಗುತ್ತಿಗೆ ಹೋದ್ರೆ ಹತ್ಲಾಗ ಹೋಗೇ ಬಿಡ್ತೀವಿ ನೋಡಿ. ಎಲ್ಲ ಸುಸ್ತಾಗಿ ಕೂತ್ಕೊಂತಿದ್ರು ಪಾಪ. ಅದುಗಳಲ್ಲಿ ಏನು ವಿನಂತಿ ಅಂದ್ರೆ, ಪ್ಲಾಸ್ಟಿಕ್ ತಂದು ಇಲ್ಲೆಲ್ಲ ಬಿಸಾಕ್ಬೇಡ್ರಿ ಮೇಲೆ.
ಏ ಸ್ವಾಮಿ, ಅಪ್ಪೋ ಆ ಸ್ವಾಮಿ ಫೋನ್ ಮಾಡಿ ಅಲ್ಲಿ ಬಿಟ್ಟು ಸ್ವಾಮಿ, ನಾ ಕರ್ಕೊಂಡ್ ಬರ್ತೀನಿ.
ಪ್ಲಾಸ್ಟಿಕ್ ಎಲ್ಲ ಪ್ಲಾಸ್ಟಿಕ್ ಎಲ್ಲ ತಂದು ಇಲ್ಲಿ ಹಾಕೋಗ್ಬೇಡ್ರಿ.
ಸ್ವಾಮಿ ಸ್ವಾಮಿ
ಬಾಟ್ಲಿಗಳು ಮತ್ತೆ ಪೇಪರ್ಗಳು ತೋರಿಸ್ತೀನಿ ನೋಡಿ ಹೆಂಗ್ ಹಾಕೋಗಿದ್ದಾರೆ ಇಲ್ಲೆಲ್ಲ.
ಆ ಮಣಿಕಂಠ ಸ್ವಾಮಿಗಳು ಹತ್ತಕ್ಕಾಗ್ತಿಲ್ಲ ಅಂತ ಆ ಸ್ವಾಮಿಗಳು ಕರ್ಕೊಂಡ್ ಬರ್ತದ್ರಂತೆ.
ಯಾರು?
ಆ ದೊಡ್ಡ ಸ್ವಾಮಿಗಳು ನರಸಿಂಹ ಇವತ್ತ ಈ ವರ್ಷ ಹಾಕಿರೋ ಸ್ವಾಮಿಗಳು ನಿಮ್ ಜೊತೆಗೆ ಹೋದ್ರಲ್ಲ ಅವರು, ಅದಕ್ಕೆ ಆ ಸ್ವಾಮಿಗಳು ಕರ್ಕೊಂಡ್ ಬರ್ತದ್ರಂತೆ.
ಅಯ್ಯೋಯಪ್ಪ, ಅವ್ರ ಕೈಲಿ ಹತ್ತಕ್ಕಾಗಲ್ಲಂತೆ. ಶಬಾಷ್ ಬಿಡು ಹೋಗ್ಲಿ. ಮಣಿಕಂಠ ಸ್ವಾಮಿಗಳು ಹತ್ತಕ್ಕಾಗ್ತಿಲ್ಲಂತೆ. ಈ ಸಣ್ಣ ಸ್ವಾಮಿ ನೋಡ್ರಿ, ನಾಚಿಕೆ ಆಗ್ಬೇಕು ನಿಮಗೆ. ಈ ಸ್ವಾಮಿ ಹತ್ತು ಬರ್ತೈತೆ. ಯಾವ್ರು ನಿಂದು? ಹಾ, ಬೊಮ್ಮೆನಹಳ್ಳಿ. ಇದಕ್ಕೆ ಮಾತ್ರ ಜೋರಾಗಿ ಕೂಗೋ, ಕ್ಯಾಮ್ರಾ ಮುಂದೆ ಜೋರಾಗಿ ಮಾತಾಡ್ತೈತಿ ಸ್ವಾಮಿ. ಇಲ್ಲಿ ಹಾಡು ಬರ್ತೈತೆ, ಕಾಪಿ ರೈಟಿಂಗ್ ಬರುತ್ತೆ. ಮುಂದಕ್ಕೆ ಒಂದ್ ಬನ್ನಿ.
ಸ್ವಲ್ಪ ಈ ಕಡೆ ತಿರುಗಿ.
ಶರಂಗುತ್ತಿಗೆ ಬಂದೀವಿ ನೋಡಿ, ಶಬರಿ ಪೇಡಮ್ ಅಂತ ಇದು. ಶರಂಗುತ್ತಿ ಕನ್ಯಾ ಸ್ವಾಮಿಗಳು ಬಂದು ಬಾಣ ಮತ್ತೆ ಕತ್ತಿ ಸ್ವಾಮಿಗಳು ಅವೆಲ್ಲ ಹಾಕೋದು ಇಲ್ಲೇನೆ. ನಾವೊಂದ್ ತೊಟ್ಲು ಕಟ್ಟಿದ್ವಿ ಇಲ್ಲಿ, ಮಕ್ಳಾಗಿಲ್ಲ ಅಂದ್ರೆ ಎಲ್ಲ ತೊಟ್ಲು ಕಟ್ತಾರೆ.
ಅದನ್ನ ಸಿಕ್ಸಿ ಕಾಯಿ ತಡೀರಿ.
ನಾನು ಹೊಡೆದೆ ಸ್ವಾಮಿ ಅಲ್ಲಿ.
ನಾನು ಒಂದ್ ಕಟ್ಟಿದ್ದೀನಿ ನೋಡಿ ಇಲ್ಲಿ.
ಸ್ವಾಮಿ ಅಲ್ಲಿಟ್ರಿ ನೀವು.
ಕಾಯಿ ಹೊಡೀರಿ.
ಏ ಸ್ವಾಮಿ, ನಿನ್ ಕೈಯಾಗ ಕೊಟ್ಟಿದ್ನಲ್ಲಿ ಎಲ್ಲಿಟ್ಟಿದೆ?
ಕಡ್ಡಿಯಲ್ಲಿ ಕಡ್ಡಿಯಲ್ಲಿ ಸಿಗಿಸ್ಬಿಟ್ಟು ಕಾಯಿ ತಂಡು
ಕಡ್ಡಿಯಲ್ಲಿ ಸಿಕ್ಸು, ಒಂದ್ ಕಾಯಿ ಹೊಡಿ ಹೋಗು. ಯಾಕೆ ಲೇಟು? ದಣೆ ಬರ್ತಿರಲ್ಲ.
ಹಾ
ಆ ಆ ಇಲ್ಲ, ಹೂ ಇಲ್ಲ, ಅಲ್ಲಿ ಸಿಕ್ಸಿ ಒಂದ್ ಕಾಯಿ ಹೊಡಿ ನಡಿ ಹೋಗೋಣ. ಇವ್ರ ಕನ್ಯಾ ಸ್ವಾಮಿಗಳು
ಕಾಯಿ ಹೊಡೀರಿ, ಕಾಯಲ್ಲಿ ಹೊಡಿಬೇಕು.
ಕಾಯಿ ಅಲ್ಲಿ ಒಳಗ್ ಹೊಡಿತದ ರೋಗ್ ಸ್ವಾಮಿ, ಇಲ್ಲಿ ಸಿಕ್ಸು ಸಿಕ್ಸು ಏನನ್ ಬೇಡ್ಕೊಂಡು ಬರ್ರಿ.
ನೀರು ಕುಡಿದಿದ್ದು ಬಿಸಿನೀರು ಸುಮ್ಮನೆ ಹೋಗ್ಬಿಟ್ಟದ್ ನಮ್ಗೆ.
ಆ ಎಷ್ಟೊತ್ತು ಹೇಳ್ಬೇಕು?
ಇರ್ಲಿ ಇರ್ಲಿ ಇರ್ಲಿ, ಗದ್ರ ಬೇಡ
ಬಿಟ್ಟು ಹೋದ್ರೆ ಹೇಳ್ಬೇಕು ನಾವು ಯಾರ ಕರ್ಕೊಂಬರ್ ಜೊತೆಗೆ.
ಗದ್ರ ಬೇಡ, ಇರ್ಲಿ.
ಫಸ್ಟ್ ಅಲ್ಲಿ ಹೋಗಿ ಸಿಗಿಸಿ ಕೈ ಮುಗ್ದೆ.
ಹೋಗ್ ಕಾಯಿ ಹೊಡ್ದೆ ಬಾ, ಕೈ ಮುಗಿದ್ಬೇಕು.
ಬಂದಿವಿ ಅಂತ ಸಿಗಿಸಿ.
ಇಲ್ಲಿ ಗುರುಸ್ವಾಮಿಗಳು ಅಲ್ಲೇ ದರ್ಶನ ಮಾಡಿ ಬಂದ್ಬಿಟ್ಟಾರ.
ಈಗ ಓಪನ್ ಆಗಲ್ಲ. ತಿರ್ಗಾ ಐದು ಗಂಟೆಗೆ
ಬಾ ಸ್ವಾಮಿ, ಆರಾಮ.
ಏ ಸ್ವಾಮಿ, ಇನ್ನು ಹತ್ತುವರೆ ಹೋಗ್ಬಾ, ಕೆಳಗ್ ಸಿಗ್ತೀವಿ, ಬರ್ತೀವಿ ನಡಿ ಸ್ವಾಮಿ. ನಮ್ ಗುರುಸ್ವಾಮಿ ಅಲ್ಲೇ ಹೋಗ್ ಬಂದ್ಬಿಟ್ಟತೆ. ನಾವ್ ಇನ್ನ ಎಲ್ಲೋ ಅದಾರ ಎಲ್ಲ ಅದಾರ ಅಂತಂದ್ರೆ ನೋಡಿ ಸ್ವಾಮಿ
ಹೇಳ್ರಿ ಸ್ವಾಮಿ ಮತ್ತೆ ಅವ್ರಿಗೆ
ಆಡ್ಕೊಂಬರ್ತಾರೆ ರೆಕ್ಕೆ ತಗೊಂಡು.
ಹೋಗ್ತಿದೀವಿ ನೋಡಿ, ಫುಲ್ ಖಾಲಿ ಇದೆ ಸ್ವಾಮಿ. ಸೈಡು ಸೈಡು ನಾವೆಲ್ಲ ರಶ್ ಅನ್ಕೊಂಬಂದ್ವಿ, ಫುಲ್ ಖಾಲಿ ಆಗಿದೆ, ಆರಾಮಾಗಿ ಹೋಗ್ತಾ ಇದೀವಿ. ಅಲ್ಲಿ ಒಳಗಡೆ ಎಲ್ಲ ಇದು ಇರ್ಮುಡಿ ಬಿಚ್ಚಾರ್ದು ಅದೆಲ್ಲ ವಿಡಿಯೋ ತೋರಿಸ್ತಿದಾರೆ ನೋಡಿ. ನಮ್ ಸ್ವಾಮಿಗಳೆಲ್ಲ ಸರ್ಕೊಂಬಿಟ್ಟು ಹಿಂದಕ್ಕೆ ನೋಡಿ. ನಾವು ಹೋಗ್ತಾ ಇದೀವಿ ನೋಡಿ, ಫುಲ್ ಫ್ರೀ ಇದೆ ಸ್ವಾಮಿ. ಇಲ್ಲಿ ಹಾಡು ಬರ್ತಾ ಇದೆ, ಮ್ಯೂಟ್ ಮಾಡಿ ಆಮೇಲೆ ವಾಯ್ಸ್ ಕೊಡೋಣಂತೆ. ಗುರುಸ್ವಾಮಿ ಸೈಡು ಸೈಡು ಸೈಡು. ಖುಷಿ ಆಗ್ತಾ ಇದೆ ಸ್ವಾಮಿ, ನನಗೆ ಖುಷಿ ತಡೆಯಕ್ ಆಗ್ತಾ ಇಲ್ಲ. ಯಾಕಂದ್ರೆ ಬೇಗ ದರ್ಶನಕ್ಕೆ ಬಂದ್ಬಿಟ್ನಲ್ಲ, ಖುಷಿ ಆಗ್ತೈತೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಏನಿಲ್ಲ. ಫಸ್ಟ್ ನಮ್ಮ ಅಯ್ಯಪ್ಪನ ದರ್ಶನ ಮಾಡ್ಬೇಕು, ಅಲ್ಲಿವರೆಗೆ ನನಗೆ ಸಮಾಧಾನನೇ ಆಗಲ್ಲ. ನೋಡಿ ನೀವೇ ಕಾಣ್ತಾ ಇದೆಯಲ್ಲ, ಅದು ಅಳದ ನದಿ. ಮತ್ತೆ ಅಲ್ಲೆಲ್ಲ ಬರ್ತಿರೋದು ನೋಡಿ ಸ್ವಾಮಿಗಳದು ವಿಡಿಯೋ ಸಿ ಸಿ ಕ್ಯಾಮ್ರಾದಲ್ಲಿ ಲೈವ್ ಬರುತ್ತೆ. ಅಲ್ಲಿ ಬಿಸ್ಕೆಟ್ ಖಾಲಿ ಆಗಿದೆ ಸ್ವಾಮಿ. ಇದು ಕರ್ಪೂರ ಹೊಡೆಯೋದು ನೋಡಿ, ಇಲ್ಲಿಂದ ಮೊಬೈಲ್ ತೆಗಿಸ್ತಾರೆ. ಬಂದ್ಬಿಟ್ಟೆ ಬಂದ್ಬಿಟ್ವಿ, ಖಾಲಿ ಐತೆ, ಬಂದ್ಬಿಟ್ವಿ. ಸ್ಕ್ರೀನ್ ಶಾಟ್ ಹೊಡ್ಕೊಂಡಾರಂತ ಬಾ ಸ್ವಾಮಿ. ಇದ್ರಾಗೆ ಈ ಕಡೆ ನಿಂತ್ಕೊ. ಇದೆ ನೋಡಿ ನಮ್ಮ ಹಿಂದೆ ಕಾಣ್ತಿರೋದು. ಬೇಗ ಬಂದ್ಬಿಟ್ವಿ ನೋಡಿ. ಅದು ಇದು ಇದು ಸ್ವಾಮಿ ಅದು. ಹಾ ಈ ಸ್ವಾಮಿ ಸನ್ನಿಧಾನಕ್ಕೆ ಬಂದ್ಬಿಟ್ಟು ನಾವು ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ. ನಾನು ಯಾವ ಸಲಿನೂ ಇಷ್ಟು ಬೇಗ ದರ್ಶನ ಮಾಡಿದ್ದಿಲ್ಲ. ಅಲ್ಲಿ ಆ ಕಡೆ ಮಾತ್ರ ಒಂದು ಸ್ವಲ್ಪ ರಶ್ ಇದೆ, ಅದೇನು ರಶ್ ಕಾಣಲ್ಲ. ಒಂದು ಹತ್ತು ನಿಮಿಷ ಬೇಡ, ಇಪ್ಪತ್ತು ನಿಮಿಷದಾಗೆ ದರ್ಶನ ಆಗ್ಬಿಡುತ್ತೆ. ನೋಡಿ ಖಾಲಿ ಐತೆ, ಇದೆಲ್ಲ ಫುಲ್ಲು ಇರೋದು. ನಮ್ಮ ಗುರುಸ್ವಾಮಿ ಎಲ್ಲದಾನ ಹುಡುಕ್ಬೇಕಿನ್ನ.
ಇದೇ ಫಸ್ಟ್ ನೋಡಿ ನಮಗೆ ಫ್ರೀಯಾಗಿ ದರ್ಶನ ಆಗಿರೋದಂದರೆ. ಹೋದ ವರ್ಷ ಬಂದಾಗ ಒಂದು ಎರಡು ಅವರ್ ನಿಂತ್ಕೊಂಡಿದ್ವಿ. ಯಾಕೆ ನಿಂತ್ಕೊಂಡಿದ್ವಿ ಅಂದರೆ ಅಲ್ಲಿ ಪಡಿ ಪೂಜೆ ನಡೆಯೋದು, ಹಂಗಾಗಿ ನಿಂತ್ಕೊಂಡಿತ್ತು. ನಮ್ಮ ಗುರುಸ್ವಾಮಿ ಇದ್ದು ಇಲ್ಲೇ ತುಪ್ಪದ ಕಾಯಿ ಹೊಡೆಯೋದು ಮಾಳಿಗೆ ಪಾರ್ವತಮ್ಮನ ದೇವಸ್ಥಾನ ತಗನೆ. ನೋಡಿ ಮಾಳಿಗೆ ಪಾರ್ವತಮ್ಮನ ದೇವಸ್ಥಾನ ಇದು. ಇಲ್ಲಿ ಇರ್ತೀನಿ ಅಂತ ಹೇಳಿದ್ರು ನಮ್ಮ ಗುರುಸ್ವಾಮಿ ಎಲ್ಲಾದ್ರೂ ಗೊತ್ತಿಲ್ಲ. ಇಲ್ಲಿ ಯಾರಿಗೂ ತುಪ್ಪದ ಕಾಯಿ ಹೊಡೆಯಕ್ಕೆ ಬಿಡ್ತಿಲ್ಲ, ಜಿನಿ ಜಿನಿ ಹನಿ ಬೇರೆ ಬರ್ತೈತೆ ನೋಡಿ. ಇಲ್ಲೇ ಹೊಡಿತಿದ್ದು ಇವರು. ಒಂದು ಎಕ್ಸ್ಟ್ರಾ ಕಾಯಿ ಇರುತ್ತೆ ಮಾಳಿಗೆ ಪಾರ್ವತಮ್ಮಂಗೆ ತಂದಿದ್ದ ಕಾಯಿ, ಅದೆಲ್ಲ ಉಳ್ಸಿ ಹಾಕೋದು. ಮತ್ತು ಮೊಡ್ಲಕ್ಕಿ ಇದು ಜಾಕೆಟ್ ಬಟ್ಟೆ ತಂದಿದ್ದೆಲ್ಲ ಇಲ್ಲಿ ಕೊಡ್ತಾರೆ. ನಮಗಿಲ್ಲಿ ನಿಲ್ಲಕ್ಕೆ ಬಿಟ್ಟಿಲ್ಲ. ನಮ್ಮ ಗುರುಸ್ವಾಮಿ ಎಲ್ಲ ಕೆಳಕ್ಕೆ ಹೋಗ್ಬಿಟ್ಟಿದ್ದಾನೆ, ಆ ಕಡೆ ಎಲ್ಲ ನಿರ್ತಾನೆ ಹುಡ್ಕನ. ನೋಡಿ ಎಲ್ಲ ತೆಂಗಿನಕಾಯಿ ಉಡಿಸ್ತಾ ಇದಾರೆ ದರ್ಶನ ಮಾಡ್ಕೊಂಡು. ನಾವು ಬಂದು ಉಳ್ಸೋಣ, ನಮ್ದಿನ್ನ ಇರ್ಮುಡಿ ಬಿಚ್ಚಿಲ್ಲಲ್ಲ, ಇರ್ಮುಡಿ ಬಿಚ್ಚಿದ ಮೇಲೆ ಸಿಗೋಣ ಬನ್ನಿ.